ಕೋಟಿಲಿಂಗೇಶ್ವರ ದೇಗುಲದ ಆಡಳಿತ ಅಧಿಕಾರಿ KV Kumari ನೇತೃತ್ವದಲ್ಲಿ ಸುಸೂತ್ರವಾಗಿ ನಡೆದ ವಹಿವಾಟು ಹರಾಜುಗಳು. ಕೋಲಾರ ಜಿಲ್ಲೆಯಲ್ಲಿನ ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಸಂಬಂಧಿಸಿದ ವಾಹನ ಪಾರ್ಕಿಂಗ್, ಲಡ್ಡು ಮಾರಾಟ, ಫೋಟೋಗ್ರಫಿ, ಶೌಚಾಲಯ, ಚಪ್ಪಲಿ ಸ್ಟ್ಯಾಂಡ್, ಕಲ್ಯಾಣ ಮಂಟಪಗಳ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಟೆಂಡರ್ ಅವಧಿ ಮುಗಿದು ಹೋದ ಹಿನ್ನೆಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಟೆಂಡರ್ಗಳು ಫೆಬ್ರವರಿ ಎರಡರಂದು ಆಡಳಿತ ಅಧಿಕಾರಿ KV Kumari ನೇತೃತ್ವದಲ್ಲಿ ಸಾರ್ವಜನಿಕರಿಂದ ಟೆಂಡರ್ ವಹಿವಾಟು ಹರಾಜು ನಡೆಯಿತು.
Parking final bidder Mukunda Mukunda వాళ్ళు. Photography Paramesh M S. Prasadam M S Nataraj. Choultry Ramesh R. Slipper Gangadhar, slipper Gangadhar. Toilet Pavan Kalyan. అందరి ముందర ఓపెన్ చేసిండము. అందరికి సమాధానమా?
ಓಂ ಶಾಂತಿ. ನಮ್ಮ ಪೂಜ್ಯ ಗುರುಗಳಾದ sambashivamurthyswamejiಯವರ ಪಾದಗಳಿಗೆ ನಮಸ್ತೆ. ಇವತ್ತಿನ ದಿವಸ ನಮ್ಮ ಈ ಒಂದು ಕೋಟಿಲಿಂಗೇಶ್ವರ ಕ್ಷೇತ್ರದಲ್ಲಿ ಎಲ್ಲ ಟೆಂಡರ್ಸನ್ನು ಸಹ ಕಾಲ್ ಮಾಡಿದ್ವಿ. ಆ ಟೆಂಡರ್ಸ್ ಪ್ರತಿಕ್ರಿಯೆ ಎಲ್ಲನೂ ಸಹ ಮುಗಿದಿದೆ. ಪಾರ್ಕಿಂಗ್, ಫೋಟೋಗ್ರಫಿ, ಚಪ್ಪಲಿ, ಪ್ರಸಾದ, ಶೌಚಾಲಯ, ಕಲ್ಯಾಣ ಮಂಟಪ ನಲವತ್ನಾಲ್ಕು ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಟೋಟಲ್ ಆಗಿ ಎಲ್ಲದಕ್ಕೂ ಸೇರಿ ನಲವತ್ನಾಲ್ಕು ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅದರಲ್ಲಿ ಪಾರ್ಕಿಂಗ್ಗೆ ಹದಿನಾಲ್ಕು ಜನ, ಫೋಟೋಗ್ರಫಿ ಹತ್ತು ಜನ, ಸ್ಲಿಪ್ಪರ್ ಸ್ಟ್ಯಾಂಡ್ ನಾಲ್ಕು ಜನ, ಪ್ರಸಾದ ಆರು ಆರು ಜನ, ಟಾಯ್ಲೆಟ್ಸ್ ಮೂರು, ಚೌಲ್ಟ್ರಿ ಏಳು ಜನ. ಇಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅದರಲ್ಲಿ ಆರು ಜನ ಬಿಡ್ಡರ್ಸು ಸೆಲೆಕ್ಟ್ ಆಗಿದ್ದಾರೆ. ಅದರಲ್ಲಿ ಆರು ಜನ ಬಿಡ್ಡರ್ಸ್ ಸೆಲೆಕ್ಟ್ ಆಗಿದ್ದಾರೆ. ಅದರಲ್ಲಿ ಸೆಲೆಕ್ಟೆಡ್ ಬಿಡ್ಡರ್ಸು ಪಾರ್ಕಿಂಗ್, ವೆಹಿಕಲ್ ಪಾರ್ಕಿಂಗ್ಗೆ ಮುಕುಂದ ಟಿ ಗೆನ್ನೇರ್ಲಹಳ್ಳಿಯವರು ಮುಕುಂದ ಟಿ ಗೆನ್ನೇರ್ಲಹಳ್ಳಿಯವರು ಸೆಲೆಕ್ಟ್ ಆಗಿದ್ದಾರೆ.
ಅಮೌಂಟ್ ಹೇಳಿ.
ಅಮೌಂಟು ಮೂವತ್ತು ಒಂದು ಲಕ್ಷ ಎರಡು ಸಾವಿರದ ನೂರ ಎಂಟು ರೂಪಾಯಿ. ಪ್ರಸಾದ ನಟರಾಜ್ ಅವರು ಸೆಲೆಕ್ಟ್ ಆಗಿದ್ದಾರೆ, ಇಪ್ಪತ್ತೆರಡು ಲಕ್ಷ ಒಂದು ರೂಪಾಯಿ. ಫೋಟೋಗ್ರಫಿ ಎಮ್ ಎಸ್ ಪರಮೇಶು ಹದಿಮೂರು ಲಕ್ಷ ಸಾವಿರ ರೂಪಾಯಿ. ಸ್ಲಿಪ್ಪರ್ ಸ್ಟ್ಯಾಂಡು ಗಂಗಾಧರು ಐದು ಲಕ್ಷ ಎಂಬತ್ತೊಂದು ಸಾವಿರ ರೂಪಾಯಿ. ಪವನ್ ಕಲ್ಯಾಣ್ ಟಾಯ್ಲೆಟ್ಸು ಆರು ಲಕ್ಷ ಒಂಬತ್ತು ಸಾವಿರ ರೂಪಾಯಿ. ಚೌಲ್ಟ್ರಿ ರಮೇಶ್ ಆರ್ ನಾಲ್ಕು ಲಕ್ಷ ಐವತ್ತು ಸಾವಿರ ರೂಪಾಯಿ. ಈ ರೀತಿ ಆಗಿದೆ ಫಾರ್ this year.
ಇದು ಯಾ ಅಂದರೆ ಹನ್ನೆರಡು ತಿಂಗಳು ಹನ್ನೆರಡು ತಿಂಗಳಿರುತ್ತೆ ಇದು.
ಈ ಹನ್ನೆರಡು ತಿಂಗಳಿಗೆ ಇದು ಹನ್ನೆರಡು ತಿಂಗಳಿರುತ್ತೆ.
ಇದರ ಅವಧಿ ಹನ್ನೆರಡು ತಿಂಗಳಿರುತ್ತೆ. ಏನು ನಿಯಮಗಳಿದೆ ಇದು?
ನಿಯಮಗಳೇನೇ ಇರುತ್ತಂದರೆ, ಇವಾಗ ನಾಳೆನೇ ಅವರು ನಮಗೆ ಡಿ ಡಿಯನ್ನು ಕೊಡಬೇಕು, ಮಿಕ್ಕ ಅಮೌಂಟು. ಸಪೋಸ್ ನಾಳೆ ಏನಾದರೂ ಅವ್ರು ಡಿ ಡಿ ಕೊಡದೇ ಇದ್ದರೆ ಸೆಕೆಂಡ್ ಬಿಡ್ಡರ್ಗೆ ಹೋಗುತ್ತೆ. That is main rule. ಮತ್ತು ಏನೇನು ಟೆಂಪಲ್ ರೂಲ್ಸ್ ರೆಗ್ಯುಲೇಷನ್ಸ್ ಇದೆ ಅದೆಲ್ಲ ಅವ್ರು ಫಾಲೋ ಆಗಲೇಬೇಕು. ಬರುವಂಥ ಡಿವೋಟೀಸ್ಗಾಗಲಿ, ಭಕ್ತರಿಗೆ ಇಲ್ಲಿರೋವಂಥ ಒಂದು ಸ್ಯಾಂಕ್ಟಿಟಿ, ಇಲ್ಲಿ ಏನು ರೂಲ್ಸ್ ರೆಗ್ಯುಲೇಷನ್ಸ್ ಇದೆಯೋ ಪ್ರತಿಯೊಂದು ಅವ್ರು ಫಾಲೋ ಆಗಿ ಈ ಭಗವಂತನಿಗೆ ಅವ್ರು ಯಾವ ರೀತಿ ಅಡ್ಡ ಮಾಡದೆ, ಈ ದೇವಸ್ಥಾನಕ್ಕೆ ಅಡ್ಡ ಮಾಡದೆ, ಮತ್ತು ಯಾವ ರೀತಿಯೂ ಅವರಿಂದ ಬರುವಂಥ ಭಕ್ತಾದಿಗಳಿಗೂ ತೊಂದರೆ ಆಗದೆ ಚೆನ್ನಾಗಿ ನಡ್ಸ್ಕೊಂಡು ಹೋಗಬೇಕು ಅನ್ನೋದೇ ಮೇನ್ ಇಂಟೆನ್ಷನ್.
ಈ.
ಅದು ಭಗವಂತನ ಕೃಪೆ, ಭಗವಂತನ ಒಂದು ಕೃಪೆ ಈ ಒಂದು ದೇವಸ್ಥಾನಕ್ಕೆ. ಆ ಭಗವಂತನ ಕೃಪೆ, ಅವರ ಒಂದು ಮನಸ್ಸು ತೃಪ್ತಿಯಾಗಿ ಇದೇನು ಬಹಿರಂಗವಾಗಿ ಮಾಡಿರುವಂಥದ್ದು. ಆ ಭಗವಂತ ಅವ್ರಿಗೆ ಬುದ್ಧಿ ಕೊಟ್ಟಿದ್ದಾರೆ, ಅವರು ಇದನ್ನು ಬಹಿರಂಗವಾಗಿ ತಗೊಂಡಿದ್ದಾರೆ. ಅವರು ಸಹ ಇದರಲ್ಲಿ ಚೆನ್ನಾಗಿದ್ದು ಈ ದೇವಸ್ಥಾನನೂ ಚೆನ್ನಾಗಿಟ್ಟುಕೊಂಡು ಇಲ್ಲಿ ಬರುವಂಥ ಭಕ್ತರಿಗೂ ಸಹ ಎಲ್ಲ ರೀತಿಯಲ್ಲೂ ಅವರು ಸಹಕಾರ ಕೊಟ್ಟು ಎಲ್ಲರೂ ಸಹ ಇದನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ಬೇಕಂತ ನನ್ನ ವಿನಂತಿ.
ಮ್ಯಾಮ್, ಬಂದಂಥ ಆದಾಯದಲ್ಲಿ ನಿರೂಪಣೆ ಮಾಡ್ತೀರಾ ಮ್ಯಾಮ್ ಆದಾಯದಲ್ಲಿ?
ಆದಾಯದಲ್ಲಿ.
ಅದು ಹಂಗಂತ ಮಾಡೋಕ್ಕೆ ಅದರಲ್ಲೇ ಮಾಡ್ತೀವಂತಲ್ಲ, ಇದೊಂದೇ ಆದಾಯ ಇಲ್ಲ, ಲಿಂಗ ಪ್ರತಿಷ್ಠಾಪನೆ ಬರುತ್ತೆ, ಇನ್ನೂ ಬೇಕಾದಷ್ಟು ಟೆಂಪಲ್ಗಿದೆ, ಅದೇನೇನೇನಿದೆಯೋ ಪ್ಲ್ಯಾನ್ ಮಾಡಿ ಮಾಡಬೇಕಾಗುತ್ತೆ.